Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನನ್ನ ಅಣ್ಣನ ಬರ್ತಡೇ ಐತೆ ಐವತ್ತು ವರ್ಷದ್ದು. ಹಾಗಾಗಿ ಹಾಲಲ್ಲಿ ಬರ್ತಡೇ ಮಾಡ್ತಾ ಇದ್ದಾರೆ, ಅವರಿಗೇನೆ ಗೊತ್ತಿಲ್ಲದ ಹಾಗೆ. ಇವಾಗ ಇವಾಗ ಜನಗಳು ಬರ್ತಾ ಇದ್ದಾರೆ, ಸಂಬಂಧಿಕರೆಲ್ಲ. ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅವರಿಗೆಲ್ಲ ವೀಡಿಯೋ ಮಾಡೋದು ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ಮಾಡ್ತಾ ಇಲ್ಲ. ಹಾಗೆ ಸುಮ್ಮನೆ ಒಂದು ಕ್ಲಿಪ್ ತೆಗೆದು ತೋರಿಸ್ತಾ ಇದ್ದೀನಿ. ಎಲ್ಲರೂ ಸೇರಿಕೊಂಡ ತುಂಬ ಖುಷಿ ಆಗುತ್ತೆ ಮಾತಾಡಲಿಕ್ಕೆ. ನೋಡಿ, ಇಲ್ಲೆಲ್ಲ ಫೋಟೋ ತೆಗಿಲಿಕ್ಕೆ ಒಂದು ಸ್ವಲ್ಪ ಚೆನ್ನಾಗಿತ್ತು. ಹಾಗಾಗಿ ನನ್ನ ಮಗಳು ಫೋಟೋ ತೊಗೊಂಡಿದ್ದಾಳೆ. ನನ್ನ ಮಗ, ಅಳಿಯ, ಸೊಸೆ ಎಲ್ಲರೂ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಎಲ್ಲರನ್ನೂ ಒಂದು ಸಲ ಮೀಟ್ ಮಾಡಿ ಮಾತಾಡಿಸುವಾಗ. ಇದು ನನ್ನ ಸೊಸೆ ಮತ್ತು ನನ್ನ ಮಗಳು ಇದ್ದಾಳೆ, ಅಕ್ಷತಾ. ಖುಷಿ ಖುಷಿಯಿಂದ ಎಲ್ಲ ಬರ್ತಡೇ ಆಚರಿಸ್ಕೊಂಡಾದಮೇಲೆ ಶಿವಮೊಗ್ಗದಲ್ಲೇ ಮಂಡ್ಲಿ ಅಂತ ಇದೆ, ವೀರಭದ್ರೇಶ್ವರ ದೇವಸ್ಥಾನ ಇದೆ. ದೇವ್ರದ್ದೇನು ಫೋಟೋ ತೆಗ್ದಿಲ್ಲ ನಾನು. ಇದು ನೋಡಿ, ನಾಗ ಪ್ರತಿಷ್ಠಾಪನೆ ಮಾಡಿರೋದು ಇದು. ಮಾಡಿಸ್ತಾರೆ ಅಲ್ಲೇ ಕೂಡ, ತುಂಬ ಚೆನ್ನಾಗಿ ಮಾಡ್ತಾರೆ. ದೇವಸ್ಥಾನ ಎದುರು ವೀರಭದ್ರೇಶ್ವರ ದೇವಸ್ಥಾನ, ಅದ್ರ ಎದುರುಗಡೆ ಇದು ಪ್ರತಿಷ್ಠಾಪನೆ ಮಾಡಿರೋಂಥ ನಾಗರ ಕಲ್ಲುಗಳಿದ್ದಾವೆ. ಇದು ಶಿವಮೊಗ್ಗದ ಏರ್ಪೋರ್ಟ್ ರೋಡಲ್ಲಿರುವ ಪ್ರತ್ಯಂಗರ ದೇವಿ ದೇವಸ್ಥಾನದ್ದು. ಪ್ರ ಹಿಂದ್ಗಡೆ ಇದೆಯಲ್ಲ, ಅದು ಪ್ರತ್ಯಂಗರ ದೇವಿ ದೇವಸ್ಥಾನ. ಭಾನುವಾರ ಆಗಿರೋದ್ರಿಂದ ಯಾರೂ ಹೆಚ್ಚಿರಲಿಲ್ಲ ಅಲ್ಲಿ, ಜನ ಎಲ್ಲ ಖಾಲಿ ಖಾಲಿ ಇತ್ತು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಫುಲ್ ರಶ್ ಇರುತ್ತಂತೆ. ನಾವು ಹೋದಾಗ ಎಲ್ಲ ಖಾಲಿ ಥರನೇ ಇತ್ತು. ಈ ದೇವಸ್ಥಾನದ ಹಿಂದ್ಗಡೆನೆ ಕಲ್ಲು ದೇವರಿದೆ ಅಲ್ಲಿ. ಊಟ ಫಸ್ಟ್ ತೋರಿಸಿದ ಊಟ ಎಲ್ಲ ಮಾಡ್ಕೊಂಡು ಈಗ ಬಂದಿದ್ದು. ಇದೆಲ್ಲ ಖಾರ, ಮೆಣಸಿನ್ಕಾಯಿ ಖಾರ ರುಬ್ಬಿ ದೇವ್ರಿಗೆ ಹಚ್ಚಲಿಕ್ಕೆ ಬಂದ ಬಂದವರೆಲ್ಲ ಇಲ್ಲಿ ರುಬ್ಕೊಳ್ತಾರಂತೆ. ಹುಣ್ಣಿಮೆ ಅಮಾವಾಸ್ಯೆ ದಿನ ಫುಲ್ ರಶ್ ಇರುತ್ತೆ. ಇವಾಗೆಲ್ಲ ಹೀಗೆ ಖಾಲಿ ಇದೆ. ಮಳೆ ಬರ್ತಾ ಇತ್ತು, ಅದಕ್ಕೋಸ್ಕರ ಹೀಗೆ ತೋರಿಸ್ತಾ ಇದ್ದೀವಿ. ಇವಾಗಿಲ್ಲ ಮಳೆ, ಇದಕ್ಕಿಂತ ಸ್ವಲ್ಪ ಮುಂಚೆ ಮಳೆ ಬಂದಿತ್ತು. ದೇವಿ ದೇವಸ್ಥಾನ ಅಲ್ಲಿ ಇಲ್ಲಿ ನೋಡಿ ಹೋಮ ಮಾಡ್ತಾ ಇರೋದು ಪಂಚಪಾಂಡವರಂತಿವ್ರು. ಒಣ ಮೆಣಸಿನ್ಕಾಯಿ ಹಾಕಿ ಹೋಮ ಮಾಡ್ತಾ ಇದ್ರಂತ ಅವಾಗ ಅವರು. ನೋಡಿ, ಮೆಣಸಿನ್ಕಾಯಿ ಎಲ್ಲ ಇಟ್ಕೊಂಡಿದ್ದಾರೆ, ಮೆಣಸಿನ್ಕಾಯಿದು ಹೋಮ ಮಾಡ್ತಿದ್ದಾರೆ. ಇದು ಪ್ರತ್ಯಂಗರ ದೇವಿ, ಅಲ್ಲಿ ದೇವಸ್ಥಾನದ ಒಳಗಿದೆಯಲ್ಲ ಇದೇ ದೇವಿನೇ. ಅಂದರೆ ಉಗ್ರ ನರಸಿಂಹ ಅವರ ತಂಗಿ ಅಂತ ಇದು ಪ್ರತ್ಯಂಗರ ದೇವಿ.
ಎಷ್ಟು ಚೆನ್ನಾಗಿದೆ ದೇವ್ರು ನೋಡಲಿಕ್ಕೆ. ಇವರು ಏನೋ ಹೇಳಿದ್ರು ಮರ್ತೋಗಿದ್ದು. ಮೇಲ್ಗಡೆ ಇರೋದು ಈಶ್ವರ ಅಂತೆ, ಅದು ಬೇರೆ ಅವತಾರದಲ್ಲಿರೋದು ಈಶ್ವರ ದೇವರದು. ಈಶ್ವರನೇ ಈ ಅವತಾರದಲ್ಲಿ ಇರೋದಂತೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಅದು ಹುಣ್ಣಿಮೆ ಅಮಾವಾಸ್ಯೆ ಇತ್ತು ಅಂದರೆ ಫುಲ್ಲು ರಶ್ ಇರುತ್ತಂತೆ. ನಾವು ಹೋದಾಗ ಯಾರೂ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೇ ಹೋಮ ಮಾಡುವ ಜಾಗ ಇವರು. ಇಲ್ಲಿ ಒಣ ಮೆಣಸಿನ್ಕಾಯಿ ಹಾಕಿ ಯಾರಾದರೂ ಹರಕೆ ಕಟ್ಕೊಂಡಿರ್ತಾರಲ್ಲ, ಒಣ ಮೆಣಸಿನ್ಕಾಯಿ ಹಾಕಿ ಹೋಮ ಮಾಡಲಿಕ್ಕೆ ಇದು ಜಾಗ. ನೋಡಿ, ಇದು ಮೆಣಸಿನ್ಕಾಯಿ ತಂದಿಟ್ಟಿದ್ದಾರೆ ಇವರು. ಇಲ್ಲಿ ಇಲ್ಲಿಂದನಾದ್ರೂ ತಗೋಬೋದು. ಇದು ಹೋಮ ಮಾಡೋದು, ಇದು ಮೆಣಸಿನ್ಕಾಯಿ ಎಲ್ಲ ಹಾಕಿ ಬೇರೆ ಕಡೆಯಿಂದನೂ ತಗೊಂಡು ಬರ್ಬೋದು, ಇಲ್ಲಾಂದ್ರೆ ಇಲ್ಲೇ ಕೊಡ್ತಾರಂತೆ. ನಾವೆಲ್ಲ ಒಂದೊಂದು ಫೋಟೋ ತಗೊಂಡಿದ್ದೀವಿ ಇಲ್ಲಿ. ಚೆನ್ನಾಗಿದೆ. ಇದು ಕಾಲಭೈರೇಶ್ವರ ದೇವ್ ದೇವರದು. ಸುತ್ತ ಒಂದು ಕಡೆ ತೋರಿಸ್ತಾ ಇದ್ದೆ, ಅದಕ್ಕೋಸ್ಕರ. ಎಷ್ಟು ದೊಡ್ಡದಿದೆ ಜಾಗ ಮಾತ್ರ. ಕಾಲ ಭೈರೇಶ್ವರ ದೇವರದು. ನೋಡಿ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತೇಳಿ. ನೋಡಿ ದೇವಸ್ಥಾನದು ಇಷ್ಟು ಜಾಗ ಇದೆ, ಏನೋ ಕಟ್ತಾ ಇದ್ದಾರೆ. ಇದು ಕಾಳಿ ದೇವಿ. ಇಲ್ಲಿ ಅರಳಿ ಮರ ಇದೆ. ಅರಳಿ ಮರ, ಆಲದ ಮರ ನೆನಪಿಲ್ಲ ಸದ್ಯಕ್ಕೀಗ. ಕಾಳಿ ದೇವರು ಇಲ್ಲಿ ಗೊಂಬೆ ಎಲ್ಲ ಕಟ್ತಾರೆ ತಲೆ ಕೆಳಗಾಗಿ. ಯಾರಾದರೂ ಏನಾದರೂ ಮಾಡಿದರೆ ಅದು ತೊಂದರೆ ಆಯಿತು ಅಂದರೆ ಇಲ್ಲಿ ಗೊಂಬೆ ತಂದು ಕಟ್ತಾರಂತೆ. ಇವಾಗ ಇದು ಶಿವಮೊಗ್ಗದಾಗ ಅವಾಗ ತುಂಬ ಮಳೆ ಬಂತಲ್ಲ, ಒಂದು ವಾರ ಬಿಡ್ಲಂಗೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ ಕೊಟ್ಟಿದ್ರು. ಆವಾಗ ತುಂಗಾ ನದಿ ನೋಡಿ ಎಷ್ಟು ಫುಲ್ಲಾಗಿದೆ ಅಂದರೆ ಸ್ವಲ್ಪ ಕಡಿಮೆ ಇತ್ತು ಅಷ್ಟೇ, ಅಷ್ಟು ಫುಲ್ಲು ತುಂಬಿಕೊಂಡಿದೆ. ಈಗಲೂ ಸಹ ತುಂಬ ಮಳೆ ಬರ್ತಾಯಿತ್ತು. ಇದು ಪಕ್ಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ನೋಡಿ, ಎಷ್ಟು ಫುಲ್ ತುಂಬಿದೆ. ನೋಡುವಾಗಲೇ ಭಯ ಆಗುತ್ತೆ, ಅಷ್ಟು ನೀರು ತುಂಬಿದೆ ಇದು. ಎಷ್ಟು ನೀರು ಖುಷಿಯಾಗುತ್ತೆ ನೋಡಲಿಕ್ಕೆ. ಅಂದರೆ ದೂರದಿಂದ ನೋಡಬೇಕು, ಹತ್ತಿರ ಹೋಗಿ ಯಾರೂ ನೋಡಬಾರ್ದು. ಯಾಕೆಂದರೆ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಭಯ ಆಗುತ್ತೆ ನೀರು ಅಂದ್ರೇ ನಮಗೆ. ಇದು ಪಾರ್ಕ್, ಇದು ನದಿ ಪಕ್ಕನೇ ಪಾರ್ಕ್ ಮಾಡಿದ್ದಾರೆ. ದೇವಸ್ಥಾನ ಇದೆ ಅಯ್ಯಪ್ಪ ಸ್ವಾಮಿದು. ನೋಡುವಾಗಲೇ ಖುಷಿ ಆಗುತ್ತೆ. ಅಂದರೆ ದೂರ ನಿಂತ್ಕೊಂಡು ನೋಡ್ತೀನಿ ನಾನು, ಹತ್ರದಿಂದ ಹೋಗೋದೇ ಇಲ್ಲ, ಅಷ್ಟು ಭಯ.
ಇವಾಗ ಇಷ್ಟು ನೀರಿಲ್ಲ, ಇವಾಗ ಕಡಿಮೆ ಆಗಿದೆ. ಮಳೆ ಕಡಿಮೆ ಆಯ್ತಲ್ಲ, ಹಾಗಾಗಿ ನೀರು ಕಮ್ಮಿ. ಆವಾಗ ಫುಲ್ಲು ಮಳೆ ಬರ್ತಾಯಿತ್ತಲ್ಲ, ಆವಾಗ ತೆಗ್ದಿರೋಂಥ ವಿಡಿಯೋ ಇದು. ನೋಡಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ಹೊರಗೆ ಇಲ್ಲಿ ತನಕ ನೀರಿತ್ತು, ಇವಾಗಿಲ್ಲ, ನೀರು ಕಡಿಮೆ ಆಗಿದೆ. ನೋಡಿ, ಇಷ್ಟು ನೀರಿದೆ. ಇದು ದೇವಸ್ಥಾನ ಇದೆ.